ಹಾಂ, ಹೇಳಿ ಮೇಡಮ್, ಈ ಸಿನಿಮಾ ಫಸ್ಟ್ ಟೈಮ್ ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಹೇಗೆ ಫೀಲ್ ಆಯಿತು?
ಸೊ ಅದೀಗ ಪ್ರೀಮಿಯರ್ ಟೈಮ್ ನೋಡಿದ್ದೆ. ಸೊ ಈಗ ಬಂದು ಲಾಸ್ಟ್ ಟೆನ್ ಮಿನಿಟ್ಸ್ ನೋಡಿದೆ, ನನಗೆ ಕಣ್ಣಲ್ಲಿ ಅಳು ಅಳು ಬಂತು. ನನಗೆ ತುಂಬ ಎಮೋಷನಲ್ ಫೀಲ್ ಆಗ್ತಿದ್ದೀನಿ. ತುಂಬ ಟೈಮಿಂದ ವೇಟ್ ಮಾಡ್ತಿದ್ದೀನಿ ಫಿಲ್ಮ್ ರಿಲೀಸ್ ಆಗಬೇಕು ಆಗಬೇಕಂತ. ತುಂಬ ಎಫರ್ಟ್ ಹಾಕಿದ್ದೀವಿ, ತುಂಬ ಪ್ರೀತಿಯಿಂದ ಫಿಲ್ಮ್ ಮಾಡಿದ್ದೀವಿ. ಸೊ ಹೋಪ್ ಮಾಡ್ತಿದ್ದೀವಿ ಎಲ್ಲರೂ ಬಂದು ಅವ್ರಿಗೆ ಇಷ್ಟ ಆಗುತ್ತೆ ಅಂತ. ಆ, ಅದೇ ಅವ್ರು ಹೇಳಿದಾಗ ತುಂಬ ನ್ಯೂ ಕಾನ್ಸೆಪ್ಟ್, ಆಡಿಯನ್ಸ್ ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಈಗ ರಿಯಾಕ್ಷನ್ ಎಲ್ಲ ನೋಡಿದಾಗ ತುಂಬ ಖುಷಿ ಆಗ್ತದೆ.
ಸೊ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ನಿಮಗೆ?
ಸೊ ಹಾಂ, ತುಂಬ ಖುಷಿ ಆಗ್ತದೆ ನನಗೆ. ಅಂದರೆ ತುಂಬ ಓವರ್ವೆಲ್ಮ್ ಫೀಲ್ ಆಗ್ತಿದೆ. ಆ, ಅಂದರೆ ತುಂಬ ಎಫರ್ಟ್ ಹಾಕಿದ್ದೆ ರಿಹರ್ಸಲ್ ಟೈಮ್ ಆಗಲಿ, ಶೂಟ್ ಟೈಮ್ ಆಗಲಿ. ಸೊ ಈಗ ಜನರ ರೆಸ್ಪಾನ್ಸ್ ನೋಡಿದಾಗ ಅದೊಂದು ರಿಟರ್ನ್ ಸಿಕ್ಕಿದೆ ಅಂತ ಫೀಲಿಂಗ್ ಬರ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ.
ಯಾವ್ದಾದ್ರು ಒಂದು ಬೆಸ್ಟ್ ಕಮೆಂಟ್ನ ನೀವು ನೆನಪಿಸ್ಕೊಳ್ಳೋದಾದ್ರೆ ಈಗ?
ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದು ಪ್ರೀಮಿಯರ್ ಟೈಮಲ್ಲಿ. ಆ್ಯಂಡ್ ಫ್ರೆಂಡ್ಸ್ ನಮ್ಮನ್ನು ಚಿಕ್ಕ ವಯಸ್ಸಿಂದ ನೋಡ್ ನೋಡಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ನಾವು ಹೆಂಗೆ ಪರ್ಫಾರ್ಮ್ ಮಾಡ್ತೀವಿ ಅಂತ. ಅವ್ರು ಬಂದಾಗ ಅವ್ರು ಹೇಳಿದ್ರು, ನಾವು ಸ್ಕ್ರೀನ್ ನೋಡಬೇಕಾದ್ರೆ ನಿನ್ನ ನಿನ್ನ ನೋಡಿ ಎಲ್ಲ ಕ್ಯಾರೆಕ್ಟರ್ನ ನೋಡಿದ್ವಿ. ಸೊ ಅದು ನನಗೆ ತುಂಬ, I mean, ನನ್ನನ್ನು ನೋಡಿಲ್ಲ, ಕ್ಯಾರೆಕ್ಟರ್ನ ನೋಡಿದ್ದಾರೆ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು.
ಪ್ರಿಪರೇಷನ್ಸ್ ಎಲ್ಲ ಹೇಗೆ ಮಾಡ್ಕೊಂಡ್ರಿ ಮೇಡಮ್?
ನಿಮಗೆ ಇಷ್ಟ?
ಏನು?
ನಾಲ್ಕು ಶೇಡ್ ಮಾಡಿದ್ದೀರಾ, ಅದು ಪ್ರಿಪರೇಷನ್ಸ್ ಎಲ್ಲ ಹೇಗೆ ಮಾಡ್ಕೊಂಡ್ರಿ?
ಸೊ ನನಗೆ ಮಾನ್ಸಿ ಮತ್ತು ಜೂನಿ ಈಸಿಯಾಗಿ ಬಂದಿತ್ತು. ಅದು ಕ್ಯಾರೆಕ್ಟರ್ ಡಿಸ್ಕ್ರಿಪ್ಷನ್ ಅಷ್ಟು ಒಳ್ಳೆ, ಅವ್ರ ಕತೆ ಹಾಗೆ ಬರ್ತಿದ್ದಾರೆ, ಎಲ್ಲ ಗೊತ್ತಾಯಿತು. ಚಾಕಿ ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ವರ್ಕ್ ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ಅದು ಸ್ವಲ್ಪ ರಫ್ ಆಗಿ ಹೆಂಗೆ ಮಾತಾಡ, ನಾರ್ಮಲಿ ಹಂಗೆ ಮಾತಾಡೋಕ್ಕಾಗಲ್ಲ. ಸೊ ಅದ್ರ ಮೇಲೆ ನಾವು ಕೆಲಸ ಮಾಡಿದ್ವಿ. ಸೊ ಫಸ್ಟ್ ನಾವು ಕಂಡೀಷನ್ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೆ ನಾನು. ಯೂಟ್ಯೂಬಲ್ಲಿ ಆಗಿ ರಿಸರ್ಚ್ ಡಾಕ್ಯುಮೆಂಟ್ಸಲ್ಲಿ ಓದ್ಕೊಂಡು ತುಂಬ ರಿಸರ್ಚ್ ಮಾಡಿದ್ದೆ. ಮತ್ತು ಜೂನಿ, ರಿಯಲ್ ಜೂನಿನ ಮೀಟ್ ಮಾಡಿದ್ದೆ. ಸೊ ಅವಳಿಂದ ಅವಳ ಲೈಫ್ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳ್ಕೊಂಡೆ. ಸೊ ಅದನ್ನೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ರಿಹರ್ಸಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ನಾವು ಸೀನ್ ಸ್ಪೆಸಿಫಿಕ್ ಸೀನ್ ಆಗಿ ನಾವು ಪ್ರಿಪೇರ್ ಮಾಡಿರಲಿಲ್ಲ, ಬಟ್ ಕ್ಯಾರೆಕ್ಟರ್ ಅದ್ರದ್ದು ಬೇಸ್ ನಾವು ತುಂಬ ಸ್ಟ್ರಾಂಗ್ ಆಗಿ ಪ್ರಿಪೇರ್ ಮಾಡಿದ್ವಿ. ಅದಾದಮೇಲೆ ಸೀನ್ ಹಾಗೆ ಮಗು ಕೂಡ ಚ ತುಂಬ ಈಸಿಯಾಗಿ ಬಂದಿತ್ತು. ಸೊ.